ಹಲೋ ಆಲ್, ಎಲ್ಲರಿಗೂ ನಮಸ್ಕಾರ. Welcome back to my channel Daily Life. ನಾನು ನಾಗಶ್ರೀ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ. ಆವಾಗ ನೋಟಿಫಿಕೇಷನ್, ವಿಡಿಯೋ ಹಾಕಾಗಿದೆ ಅನ್ನೋದು ನೋಟಿಫಿಕೇಷನ್ ತಕ್ಷಣವೇ ನಿಮಗೆ ಸಿಗುತ್ತೆ. ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಕರಿಬೇವಿನ ಸೊಪ್ಪನ್ನ ತೊಗೊಂಡು ಬಂದಿದ್ದೆ. ಅದನ್ನು ನಾನು ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾವು ಹಾಗೇ ಎತ್ತಿ ಫ್ರಿಡ್ಜಲ್ಲಿ ಇಡ್ತೀವಿ ಅಂತ ಹೇಳಿದಾಗ ಸ್ವಲ್ಪ ಬೇಗನೆ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಅದಕ್ಕೆಲ್ಲ ಏನಾದ್ರು ಸ್ಪ್ರೇ ಮಾಡೇ ಮಾಡಿರ್ತಾರಲ್ವ, ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿ ನೀರಿನಲ್ಲಿ ರಿನ್ಸ್ ಮಾಡಿಬಿಟ್ಟು ಈ ಥರ ಒಂದು ಬಟ್ಟೆ ಮೇಲೆ ಹಾಕ್ಬಿಡ್ತೀನಿ. ಆವಾಗ ಕಂಪ್ಲೀಟಾಗಿ ಅದರದ್ದು ಮಾಯಿಶ್ಚರ್ ಕಂಟೆಂಟ್ ಏನಿದೆಯೋ ಅದೆಲ್ಲ ಕೂಡ ಹೋಗಬೇಕು. ಅಲ್ಲಿವರೆಗೂ ನಾನು ಅಲ್ಲೇ ಎತ್ತಿಟ್ಬಿಟ್ಟಿರ್ತೀನಿ. ಅದೆಲ್ಲ ಹೋದ್ಮೇಲೆ ನಾನು ಎತ್ತಿ ಫ್ರಿಡ್ಜ್ಗೆ ಇಟ್ಕೋತೀನಿ. ಇಲ್ಲಿ ಒಂದು ನಿಮ್ ಸ್ವಲ್ಪ ನಿಂಬೆ ಹಣ್ಣಿತ್ತು. ಆ ನಿಂಬೆ ಹಣ್ಣಲ್ಲಿ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕೋಣ, ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳಿ ಎಲ್ಲನೂ ಎತ್ತಿಟ್ಟಿದ್ದೀನಿ ಫ್ರಿಡ್ಜಿಂದ. ಉಪ್ಪಿನಕಾಯಿ ಹಾಕಬೇಕು ಅಂತ ಹೇಳಿದ್ರೆ ನಾವು ಗ್ಲಾಸ್ ಜಾರ್, ಗ್ಲಾಸ್ ಬಾಟಲ್ ಇರುತ್ತಲ್ಲ, ಆ ಥರದ್ರಲ್ಲಿ ಮಾಡಿದ್ರೇ ತುಂಬಾ ಒಳ್ಳೆಯದು. ಪ್ಲ್ಯಾಸ್ಟಿಕ್ಕಿಗೆ ಆದಷ್ಟು ಅವಾಯ್ಡ್ ಮಾಡಬೇಕು ಪ್ಲ್ಯಾಸ್ಟಿಕಲ್ಲಿ ಹಾಕೋದನ್ನು. ಅದಕ್ಕೆ ನಾನು ಗ್ಲಾಸ್ದು ಬಾಟಲ್ನ ನಾನು ತಗೊಂಡಿದ್ದೀನಿ ಇಲ್ಲಿ. ಇದನ್ನು ನಾನು ಚೆನ್ನಾಗಿ ತೊಳೆದು ಒಂದು ಸ್ವಲ್ಪ ಕೂಡ ಮಾಯಿಶ್ಚರ್ ಕಂಟೆಂಟ್ ಇರಬಾರ್ದು ಆ ರೀತಿಯಾಗಿ ಮ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನಾನು ಬಿಸಿಲಲ್ಲಿ ಆ ಬಾಟಲ್ನ ಒಣಗಿಸಿ, ಅಂದರೆ ಅದರದ್ದು ಏನು ತೇವಾಂಶ ಇರುತ್ತೋ ಅದನ್ನೆಲ್ಲ ಹೋಗಿಸಿ ನಾನು ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಕಟ್ ಮಾಡೋದಕ್ಕಿಂತ ಮುಂಚೆನೇ ಕರಿಬೇವಿನ ಸೊಪ್ಪೊಂದು ನೀರೆಲ್ಲ ಹೋಗಿತ್ತು. ಅದಕ್ಕೆ ನಾನು ಇದನ್ನು ಫಸ್ಟ್ ಎತ್ತಿಟ್ಬಿಡೋಣ, ಆಮೇಲಿಂದ ಅದನ್ನು ಕಟ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಒಂದು ಡಬ್ಬಿ ತಗೊಂಡಿದ್ದೀನಿ. ನಾವು ಈ ಥರದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಪ್ಲ್ಯಾಸ್ಟಿಕ್ ಉಪಯೋಗಿಸಿದ್ರು ಏನೂ ಅಂತ ಹಾರ್ಮ್ ಆಗೋದಿಲ್ಲ. ನಾವು ಫುಡ್ ಐಟಮ್ಸ್ನ ಪ್ಲ್ಯಾಸ್ಟಿಕ್ನಲ್ಲಿ ಇಡ್ತೀವಿ ಅಂತ ಹೇಳಿದಾಗ ಸ್ವಲ್ಪ ಇದಾಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಸ್ಟೋರ್ ಮಾಡೋದಕ್ಕೆ ಒಂದು ಬಾಕ್ಸ್ನ ತಗೊಂಡು ಅದಕ್ಕೆ ಸ್ವಲ್ಪ ಟಿಶ್ಯೂ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ಟಿಶ್ಯೂ ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಕಡೆನೂ, ಅಂದರೆ ಬಾಟ್ ಬಾಕ್ಸ್ಗೆ ಕೆಳಗೆ ಮೇಲೆ ಎರಡಕ್ಕೂ ಹಾಕೋದ್ರಿಂದ ಈ ಒಂದು ಫ್ರಿಜ್ಜಲ್ಲಿ ಇಟ್ಟಾಗ ಇದ್ರದ್ದು ಏನಾದ್ರೂ ಒದ್ದೆ ಬಂದ್ರೂ ಸಹ ಆ ಟಿಶ್ಯೂ ಅದನ್ನೆಲ್ಲ ಹೀರ್ಕೊಂಡು ಒಂದು ಸ್ವಲ್ಪ ದಿನ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಕರ್ಬೇವಿನ ಸೊಪ್ಪಾಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಹಾಗೆಯೇ ಹಸಿಮೆಣಸಿನ್ಕಾಯಿ ಆ ಥರದ್ದೆಲ್ಲ ಸ್ಟೋರ್ ಮಾಡಿಡೋದಕ್ಕೆ ಟಿಶ್ಯೂ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಅದಕ್ಕೆ ನಾನು ಈ ಥರ ಮಾಡಿ ಎತ್ತಿಟ್ಕೊಳ್ತೀನಿ. ನನಗೆ ತುಂಬ ದಿನ ಬರುತ್ತೆ. ನಾನು ಕಡ್ಡಿ ಸಮೇತ ಇಡೋದ್ರಿಂದ ಸ್ವಲ್ಪ ಇನ್ನೂ ಜಾಸ್ತಿ ದಿನ ಬಳಕೆ ಬರುತ್ತೆ, ಬೇಗ ಒಣಗೋದಿಲ್ಲ. ಅದಕ್ಕೆ ಅದು ಕಡ್ಡಿ ಸಮೇತನೇ ಇಟ್ಕೊಳ್ತಾ ಇದ್ದೀನಿ ನಾನು.
ಹಾಗೆಯೇ ಅದನ್ನು ಮುಗಿಸಿ ಇವಾಗ ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕೋದಕ್ಕೆ ನಾನು ಇಲ್ಲಿ ನಿಂಬೆಹಣ್ಣನ್ನು ಇಟ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೆ ಒನ್ ಟೂ ಡೇಸು. ಆದರೆ ಯಾವುದೇ ಕಾರಣಕ್ಕೂ ಫ್ರಿಡ್ಜಿಂದ ಡೈರೆಕ್ಟಾಗಿ ನೀವು ತೆಗೆದ ತಕ್ಷಣವೇ ಕಟ್ ಮಾಡಿ ಹಾಕೊಳ್ಳೋ ಹಾಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿರುವಂತಹ ವೆಟ್ನೆಸ್ಸಿಂದ ಜಾಸ್ತಿ ನೀರು ಹೊರಗಡೆಗೆ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಚೂರು ಕೂಡ ತೇವಾಂಶ ಇರಬಾರ್ದು. ಆ ನಿಂಬೆಹಣ್ಣು ಕಂಪ್ಲೀಟಾಗಿ ರೂಮ್ ಟೆಂಪ್ಸರ್ ಟೆಂಪ್ರೇಚರ್ಗೆ ಬಂದ ಮೇಲೇ ನಾನು ಇವಾಗ ಕಟ್ ಮಾಡೋದಕ್ಕೆ ಎತ್ಕೋತಾ ಇರೋದು. ಹಾಗೆಯೇ ನಾನು ಅದನ್ನು ಕಟ್ ಮಾಡೋದಕ್ಕೆ ಉಪಯೋಗಿಸಿರುವಂತಹ ಚಾಕು ಆಗಿರ್ಬೋದು, ಆ ಮಣೆ ಆಗಿರ್ಬೋದು, ಪ್ರತಿಯೊಂದೂ ಸಹ ಚೆನ್ನಾಗಿ ತೊಳೆದಿಟ್ಕೊಂಡು ನಾನು ಆ ಮಣೆನೂ ಕೂಡ ಉಪ್ಪು ಮತ್ತು ನಿಂಬೆಹಣ್ಣಿಂದು ರಸ ಎರಡನ್ನೂ ಹಾಕಿ ಚೆನ್ನಾಗಿ ಸ್ಕ್ರಬ್ ಮಾಡಿ ತೊಳೆದು ನೀಟಾಗಿ ಅದು ಅದರದ್ದು ವೆಟ್ನೆಸ್ ಏನಿರುತ್ತೋ ಆ ವೆಟ್ನೆಸ್ ಎಲ್ಲ ಹೋದ್ಮೇಲೇ ನಾನು ಇಲ್ಲಿ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇರೋದು. ನಾನು ನಿಂಬೆಹಣ್ಣು ಕಟ್ ಮಾಡ್ಕೊಳ್ಳೋದು ಕೂಡ ತುಂಬ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಂಬೆಹಣ್ಣನ್ನು ನಾಲ್ಕೇ ನಾಲ್ಕು ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅದು ಉಪ್ಪಿನಲ್ಲಿ ಚೆನ್ನಾಗಿ ಬೆಂದ ಮೇಲೆ ತುಂಬ ಚಿಕ್ಕದು ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ತುಂಬ ಸಣ್ಣ ಸಣ್ಣದಾಗಿ ಪೀಸಸ್ ಆಗಿಬಿಡುತ್ತೆ. ಅದಕ್ಕೆ ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ಸ್ವಲ್ಪ ಈ ರೀತಿಯಾಗಿ ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ತಿನ್ನುವಾಗ ಅಂದರೆ ನಾವು ಹಾಕೊಳ್ಳೋಕ್ಕೆ ಎತ್ಕೊಂಡಾಗ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿಬಿಟ್ಟು ಆ ಕಾರಣಕ್ಕೆ ನಾನು ಈ ಥರ ದಪ್ಪ ದಪ್ಪ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ಉಪ್ಪಿನಕಾಯಿ ಸ್ವಲ್ಪ ಚೆನ್ನಾಗಿರುತ್ತೆ. ಅಂದರೆ ಕೆಲವೊಬ್ಬರಿಗೆ ಇದ್ರದ್ದು ನಿಂಬೆಹಣ್ಣಿಂದು ಉಪ್ಪಿನಕಾಯಿದು ತಿಂದಾಗ ಸ್ವಲ್ಪ ತಲೆ ಸುತ್ತಾಗೋದು ಆ ಥರ ಅನ್ಸುತ್ತಂತೆ. ಬಟ್ ನಮ್ಮನೇಲಿ ಒಂದು ಸ್ವಲ್ಪ ಇಷ್ಟಪಡ್ತಾ ಪಡ್ತಾರೆ. ನನಗೂ ಕೂಡ ಇದ್ರದ್ದೇ ಇಷ್ಟ. ಅದಕ್ಕೆ ಸರಿ ಟ್ರೈ ಮಾಡೋಣ, ಫಸ್ಟ್ ಅಟೆಂಪ್ಟೇನೆ, ಬಟ್ ಟ್ರೈ ಮಾಡೋಣ, ಸ್ವಲ್ಪ ಜಾಸ್ತಿನೇ ನಿಂಬೆಹಣ್ಣಿತ್ತು ಅಂತ ಹೇಳಿಬಿಟ್ಟು ಟ್ರೈ ಮಾಡೋಣ ಅಂತ ಹಾಕ್ತಾ ಇದ್ದೀನಿ. ಇದರದ್ದು ಪ್ರೋಸೆಸ್ ಇವತ್ತೇ ಒಂದೇ ದಿನಕ್ಕೆ ಆಗೋದಿಲ್ಲ ಅಲ್ವಾ, ಅದರಿಂದ ನಾನು ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ಇದು ಪ್ರೋಸೆಸ್ ಆಗೋದಕ್ಕೇ ಒಂದು ಇದು ಬೇಯೋದಕ್ಕೇ ಒಂದು ಫೈವ್ ಟು ಸಿಕ್ಸ್ ಡೇಸ್ ಬೇಕಾಗುತ್ತೆ ಉಪ್ಪಿನಲ್ಲಿ ಚೆನ್ನಾಗಿ ಬೇಯೋದಕ್ಕೆ. ಆ ರೀತಿಯಾಗಿ ನಾನು ಇದನ್ನು ದಿನಾನೂ ಉಪ್ಪು ಹಾಕಿರ್ತೀವಲ್ಲ, ನಾವು ಅದನ್ನು ಚೆನ್ನಾಗಿ ಬಾಟಲ್ನ ಶೇಕ್ ಮಾಡಿ ಶೇಕ್ ಮಾಡಿ ಇಟ್ಕೊಳ್ಬೇಕಾಗತ್ತೆ ತ್ರೀ ಫೋರ್ ಡೇಸು. ಆಮೇಲಿಂದನೇ ಖಾರ ಹಾಕೋದಕ್ಕಾಗೋದು. ಅದಕ್ಕೆ ಬರೀ ಉಪ್ಪಿನಲ್ಲೇ ಈಗ ಬೇಯೋ ಬೇಯೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಇಲ್ಲಿ ನಾನು ನೋಡ್ಕೊಳ್ತಾ ಇದ್ದೀನಿ, ಈ ಬಾಟಲ್ ಸಾಕಾಗುತ್ತಾ? ಒಂದು ಏಳೆಂಟು ನಿಂಬೆಹಣ್ಣಿತ್ತು, ಸ್ವಲ್ಪ ದಪ್ಪ ಸೈಜಲ್ಲೇ ಇತ್ತು. ಅದಕ್ಕೆ ಇದು ಸಾಕಾಗುತ್ತಾ ಈ ಬಾಟಲು ಅಂತ ಹೇಳಿ ನೋಡ್ಕೊಳ್ತಾ ಇದ್ದೀನಿ. ಬಾಟಲ್ ಕರೆಕ್ಟಾಗಿ ಹಿಡೀತು. ನಾನು ಅದಕ್ಕೆ ಇವಾಗ ಏನು ಮಾಡ್ತೀನಿ ಅಂದರೆ, ಈ ಬಾಟಲ್ಗೆ ಉಪ್ಪು ಹಾಕಿ ಶೇಕ್ ಮಾಡಿದ್ರೆ ಅಷ್ಟು ಚೆನ್ನಾಗೇ ಒಂದಕ್ಕೊಂದು ಹೊಂದ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ಕೊಳ್ತಾ ಇದ್ದೀನಿ ಈಗ ಅಂದರೆ, ಬಾಟಲ್ ಸಾಕಾಗುತ್ತೆ ಅಂತ ಗೊತ್ತಾದ ತಕ್ಷಣ ಒಂದು ಪಾತ್ರೆ, ಆ ಪಾತ್ರೆನೂ ಕೂಡ ಕಂಪ್ಲೀಟಾಗಿ ತೊಳೆದು ನೀಟಾಗಿ ಅದು ಒಣಗಿರಬೇಕು. ಆ ರೀತಿಯಾದಂತಹ ಒಂದು ಪಾತ್ರೆನ ತಗೊಂಡು ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಇದನ್ನು ಈಗ ಕಂಪ್ಲೀಟಾಗಿ ಅದು ಯಾವುದೇ ಒಂದು ಚೂರು ಕೂಡ ವೆಟ್ಟಿಲ್ಲ, ಆ ಥರದ್ದೊಂದು ಪಾತ್ರೆನ ತಗೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಕಟ್ ಮಾಡಿರೋದನ್ನು ಈ ನಿಂಬೆಹಣ್ಣಿಂದಕ್ಕೆ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಅಂದರೆ ನೀವು ಎಷ್ಟು ನಿಂಬೆಹಣ್ಣು ಕ್ವಾಂಟಿಟಿ ತೊಗೊಂಡಿದ್ದೀರೋ ಅದಕ್ಕೆ ಅನುಸಾರವಾಗಿ ನಿಮಗೆ ಎಷ್ಟು ಉಪ್ಪು ಬೇಕಾಗುತ್ತೋ ಅಷ್ಟನ್ನು ನೀವು ಹಾಕ್ಕೊಳ್ಬೋದು. ಇಲ್ಲಿ ನಾನು ಏಳರಿಂದ ಎಂಟು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನನಗೆ ಇವಾಗ ಒಂದು ಎರಡು ಸ್ಪೂನ್ನಷ್ಟು, ಅಂದರೆ ಸ್ವಲ್ಪ ದೊಡ್ಡ ಸ್ಪೂನ್ ಇರುತ್ತೆ ನೋಡಿ, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ನಷ್ಟು ಉಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಏನಾದರೂ ಜಾಸ್ತಿ ಇದೆ ಅಂತ ಹೇಳಿ ಅನಿಸಿದಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು. ಇವಾಗ ಇದು ಬೇಯೋದಿಕ್ಕೆ ಅಂತ ಹೇಳಿಬಿಟ್ಟು ಎರಡು ಸ್ಪೂನ್ ಉಪ್ಪನ್ನು ನಾನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಉಪ್ಪು ಹಾಕೋದಕ್ಕೆ ಯೂಸ್ ಮಾಡ್ತಿರೋವಂತಹ ಸ್ಪೂನ್ ಕೂಡ ನಾನು ತೊಳೆದು ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿರೋ ಅಂಥದ್ದು. ಇದು ಕೂಡ ಯಾವುದೇ ರೀತಿಯ ಮಾಯಿಶ್ಚರ್ ಕಂಟೆಂಟ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ಹೇಳ್ ಹೇಳ್ದ ಹಾಗೆ ಎಲ್ಲರೂ ಒಂದು ಸ್ವಲ್ಪನೂ ನೀರು ತಾಕಿಸ್ಬಾರ್ದು. ನೀರೇನಾದರೂ ಸ್ವಲ್ಪ ಇದ್ರೂ ಕೂಡ ಉಪ್ಪಿನಕಾಯಿ ಹಾಳಾಗತ್ತೆ ಬೇಗ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ನಾನೆಲ್ಲ ನೀಟಾಗಿ ಡ್ರೈ ಆಗಿರುವಂತಹದ್ದನ್ನೇ ಬಳಸಿದ್ದೀನಿ. ಈ ರೀತಿಯಾಗಿ ಸ್ಪೂನ್ನಲ್ಲೇ ಚೆನ್ನಾಗಿ ಒಂದಕ್ಕೊಂದು ಹೊಂದೋ ರೀತಿಲಿ ಉಪ್ಪನ್ನು ಮತ್ತು ನಿಂಬೆನ ಹೊಂದ್ಕೊಳ್ಳೋ ರೀತಿಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಇದನ್ನು ಕ ಮತ್ತೆ ಅದೇ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಏನು ಉಪ್ಪಿನಕಾಯಿ ಮಾಡೋಣ ಅಂತ ತಗೊಂಡಿದ್ನೋ ಜಾರು, ಅದೇ ಜಾರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ ಕಂಪ್ಲೀಟಾಗಿ. ಈಗ ಈ ಉಪ್ಪಿನಕಾಯಿ ಹಾಕ್ತಾ ಇರೋದು ಫಸ್ಟ್ ಅಟೆಂಪ್ಟ್ ಆಗಿರೋದ್ರಿಂದ ಹೇಗೆ ಬಂದ್ರೂ ಖುಷಿನೇ. ಒಂದು ಸ್ವಲ್ಪ ಚೆನ್ನಾಗಿ ತಿನ್ನೋ ರೀತಿಲಿ ಚೆನ್ನಾಗಿದ್ದರೆ ಸಾಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಇವಾಗಂತೂ ಉಪ್ಪಿನಕಾಯಿಲಿ ತುಂಬ ವೆರೈಟೀಸ್ ಬಂದುಬಿಟ್ಟಿದೆ. ಮೆಣಸಿನ್ಕಾಯಿದು ಸಿಗುತ್ತೆ, ಆಮೇಲಿಂದ ನಮಗೆ ಕ್ಯಾರೆಟ್ದು ಅದೆಲ್ಲ ಸಿಗುತ್ತೆ. ಇಷ್ಟ ಆಗೋರಿಗೆ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಫೀಲ್ ಕೊಡುತ್ತಲ್ವ ನಂಚ್ಕೊಳ್ಳೋದಕ್ಕೆ, ಸರಿ ಅಂತ ಹೇಳಿ ಹಾಕೋಣ ಅಂತ ಫಸ್ಟ್ ಅಟೆಂಪ್ಟ್ ನೋಡ್ತಾ ಇದ್ದೀನಿ. ಹೇಗೆ ಬರುತ್ತೆ ಅನ್ನೋದು ಕೂಡ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಈಗ ಇದನ್ನೆಲ್ಲ ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಟ್ಟು ಪ್ರತಿದಿನನೂ ನಾನು ಇದನ್ನು ಇದೇ ರೀತಿ ಕುಲ್ಕಿ ಚೆನ್ನಾಗಿ ಎತ್ತಿಟ್ಕೊಳ್ತೀನಿ. ಅಂದರೆ ಈ ಥರ ನೀಟಾಗಿ ಪ್ರತಿದಿನವೂ ಕೂಡ ಶೇಕ್ ಮಾಡಿ ಇಟ್ಕೊಳ್ಬೇಕಾಗತ್ತೆ ನಾವು ಇದು ಬೇಯೋವರೆಗೂ ಕೂಡ ತ್ರೀ ಟು ಫೋರ್ ಡೇಸಲ್ಲಿ ಈ ರೀತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ನನ್ನ ವಿಡಿಯೋ ರೀಚ್ ಆಗುತ್ತೆ. Thanks for watching.